ಪ್ರಕ್ರಿಯೆ ನಡೀತಾ ಇದೆ. ಈಗ ಸದ್ಯ ಏನೆಲ್ಲ ಅಪ್ಡೇಟ್ ನಿಮ್ಗೆ ಏನಿದೆ ಸರ್ ಅಪ್ಡೇಟ್ ಇದರಲ್ಲಿ? ಬೇಲ್ ಅಪ್ಲಿಕೇಶನ್ ಕೂಡ ಮಧ್ಯಂತರ ಜಾಮೀನು ಅರ್ಜಿ ಕೂಡ ಸಲ್ಲಿಕೆ ಮಾಡಿದ್ದೀರಾ?
ಹೇಳ್ತೀನಿ. ನಿಮಗೆ ಈಗಾಗಲೇ ವಿಚಾರಗಳು ತಿಳಿದಿರ್ಬೋದು. ಈ ದಿನ ನಮ್ಮ ಕಕ್ಷಿದಾರರಾದಂಥ ಹೆಚ್.ಡಿ ರೇವಣ್ಣ ಅವ್ರ ಮನೆಯಲ್ಲಿ ಮೊನ್ನೆ 4/5/2024ರಲ್ಲಿ ಹೊಳೆನರಸೀಪುರದಲ್ಲಿದ್ದಂಥ ಮನೆಯಲ್ಲಿ, ಹೊಳೆನರಸೀಪುರದಲ್ಲಿ ಏನು ಮನೆ ಇತ್ತು, ಅಲ್ಲಿ ಮನೆಯಲ್ಲಿ ಮಾಜಾ ಪ್ರಕ್ರಿಯೆ ನಡೀತು. ಮಾಜಾ ಪ್ರಕ್ರಿಯೆ ನಡೆದಂಥ ಸಂದರ್ಭದಲ್ಲಿ ಮಾಜಾ ಪ್ರಕ್ರಿಯೆ ಟೋಟಲ್ಲು 2 ಕೇಸಿಗೆ ಸಂಬಂಧಪಟ್ಟಂತೆ ಮಾಜಾ ಪ್ರಕ್ರಿಯೆ ನಡೀತು. ಒಂದು CR number 107/24 ಮತ್ತು ಮತ್ತೊಂದು ಪ್ರಕರಣ CR number 20/24ರಲ್ಲಿ ಮಾಜಾ ಪ್ರಕ್ರಿಯೆ ನಡೀತು. ಈ ಮಾಜಾ ಪ್ರಕ್ರಿಯೆಯಲ್ಲಿ ಸಂದರ್ಭದಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಅವರು ನನಗೆ ಮಾಜಾ ಪ್ರಕ್ರಿಯೆ ನಡೆಸೋಕ್ಕೋಸ್ಕರ ನೋಟಿಸ್ ಕೊಡಬೇಕಾಗಿತ್ತು. ಮಾಜಾರ್ ನೋಟಿಸನ್ನು ಮನೆಯವರಿಗೆ ಮಾಜಾರ್ ಮಾಡ್ತೀವಿ ಅಂತ ನೋಟಿಸ್ ಕೊಡಬೇಕಾಗಿತ್ತು. ಆ ಮಾಜಾರ್ ಮಾಡುವಂಥ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಇಲ್ದಲೇ ಇರೋದ್ರಿಂದ ಅದ್ರ ಜೊತೆಗೆ ಏನು ಹೆಚ್.ಡಿ ರೇವಣ್ಣ ಅವರಿದ್ದಾರೆ, ಅವರ ವೈಫು ಭವಾನಿ ಮೇಡಮ್ಮು ಮನೇಲಿದ್ದರು. ಅವರ ಆರೋಗ್ಯ ಸಮಸ್ಯೆಯಿಂದ ಅವರಿಗೆ ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಮಂಡಿ ಆಪರೇಷನ್ ಆಗಿರೋದ್ರಿಂದ ಮಾಜ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಅವ್ರಿಗೆ ಸ್ಪಂದಿಸೋಕ್ಕಾಗಲ್ಲ ಅನ್ನೋ ದೃಷ್ಟಿಯಿಂದ ಆ ಒಂದು ಮಾಜ ಪ್ರಕ್ರಿಯೆಗೆ ನನಗೆ ಆಥರೈಸ್ ಮಾಡಿ ಆ ಮಾಜ ಪ್ರಕ್ರಿಯೆ ನಡೆಯೋಕ್ಕೋಸ್ಕರ ಎಲ್ಲ ಸಹಕಾರಗಳನ್ನು ನೀಡಬೇಕು ಅಂತ ನನಗೆ ಮಾಜ ಪ್ರಕ್ರಿಯೆ ಮಾಡೋಕ್ಕೋಸ್ಕರ ನನಗೆ ಆಥರೈಸನ್ನು ಕೊಟ್ಟಿದ್ದರು ಭವಾನಿ ಮೇಡಮ್ ಅವರು. ಈಗ ಸಂಬಂಧಪಟ್ಟಂತೆ SIT ಅವರು 4/5/2024ರಲ್ಲಿ ಮೊನ್ನೆ ಹೊಳೆನರಸೀಪುರದ ಮನೆಗೆ ಬಂದಂಥ ಸಂದರ್ಭದಲ್ಲಿ ನನಗೆ ಆಥರೈಸ್ ಮಾಡಲಾಗಿ ನಾನು ಅವರ ಮಾಜಾರ್ ನೋಟಿಸನ್ನು ನಾನು ರಿಸೀವ್ ಮಾಡ್ಕೊಂಡಿದ್ದೀನಿ. ಅದಲ್ಲದೆ ಅವರಿಗೆ ಮಾಜಾರ್ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ನಾನು ಏನೆಲ್ಲ ಸಹಕಾರ ಮಾಡಬೇಕು, ಅವರು ಮನೆಯವರು ಹೆಂಗೆ ಸಹಕಾರ ಕೊಡಬೇಕಾಗಿತ್ತು ಅದೇ ರೀತಿ ನಾನು ಮಾಜಾರ್ ಪ್ರಕ್ರಿಯೆಗೆ ಸಹಕಾರ ನೀಡಿದೆ. ಅದೇ ರೀತಿ ಆವತ್ತು ಮಾಜಾರ್ ಪ್ರಕ್ರಿಯೆ ಮುಗಿದ ಮೇಲೆ ಅವತ್ತು ನನಗೆ ನೋಟಿಸ್ ಕೊಟ್ಟರು. 6ನೇ ತಾರೀಕು 5ನೇ ತಿಂಗಳು 6ನೇ ತಾರೀಕಲ್ಲ, ಅಂದರೆ ಈ ದಿನ ಆ ಬೆಂಗಳೂರಲ್ಲಿ ಇದೆ ಬಸವನಗುಡಿಲಿ ಏನು ಮನೆ ಇದೆ, ಅವತ್ತು ನಾವು ಮಾಜ ಪ್ರಕ್ರಿಯೆಯನ್ನು ಮಾಡ್ತೀವಿ. ಇವತ್ತು ನೀವು ఏ ರೀತಿ ನಮಗೆ ಸಹಕಾರ ಮಾಡಿದ್ರಿ ಮಾಜ ಪ್ರಕ್ರಿಯೆ ಮಾಡೋಕ್ಕೋಸ್ಕರ, ಅದೇ ರೀತಿ ನೀವು ಸಹಕಾರ ಮಾಡಬೇಕು ಅಂತೇಳಿ ರೇವಣ್ಣನ ಹೆಚ್.ಡಿ ರೇವಣ್ಣವರ ಪರವಾಗಿ ನನಗೆ ಆಥರೈಸ್ ಮಾಡಿರೋದ್ರಿಂದ ನನಗೆ ನೋಟಿಸನ್ನು ಕೊಟ್ಟರು. ಯಾವತ್ತು 4/5/2024ರಲ್ಲಿ ಈ ನೋಟಿಸನ್ನು ನನಗೆ ಕೊಟ್ಟರು. ಈ ನೋಟಿಸ್ ಕೊಟ್ಟ ಮೇಲೆ ನಾನು ಏನು ಮಾಡಬೇಕಿತ್ತು? ನೋಟಿಸ್ನ ನನಗೆ ಈ ನೋಟಿಸ್ ಕೊಟ್ಟರು. ಅವರು ಆಥರೈಸ್ ಮಾಡಲಾಗಿ ನನಗೆ ಆ ದಿನ ಬಂದು ಸಹಕಾರ ಮಾಡಬೇಕು ಅಂತ ಈ ನೋಟಿಸ್ನ ನನಗೆ ಕೊಟ್ಟರು. ಕೊಟ್ಮೇಲೆ ನಾನು ಈ ನಾನು ನೋಟಿಸ್ ಕೊಟ್ಮೇಲೆ ನನಗೆ ಕ್ರಿಯೆಗೆ ನಾನು ಸಹಕರಿಸ್ಬೇಕಲ್ವಾ? ನಾನೇ ಬಂದು ಅವ್ರ ಮನೆಗೆ ಅಲ್ಲಿ ಏನೇನು ನಡೀತಾ ಇದೆ ಎಲ್ಲದಕ್ಕೂ ಅವ್ರ ಮನೆ ಓಪನ್ ಮಾಡೋದಾಗಲಿ, ಅಲ್ಲೇನು ರೂಮ್ಗಳನ್ನು ಮಾಡೋದಾಗಲಿ ಎಲ್ಲ ವಿಚಾರಗಳನ್ನು ನನಗೆ ಆಥರೈಸ್ ಮಾಡಿದ್ದಾರೆ. ನನಗೆ ಮಾಜ ಪ್ರಕ್ರಿಯೆಗೆ ಮಾಡಿ ಅಂತ ಅವ್ರ ಮನೆಯವರು ನನಗೆ ಆಥರೈಸ್ ಮಾಡಿದ್ದಾರೆ. ಮಾಡಿದ ಮೇಲೆ ನೋಟಿಸನ್ನು ನನಗೆ ಕೊಟ್ಟರು SIT ಅವರು. ಈ ನೋಟಿಸ್ ಕೊಟ್ಟ ಮೇಲೆ ನಾನು ಇರ್ಬೇಕು ತಾನೆ ಅವ್ರ ಜೊತೆ. ನನ್ನ ಯಾಕೆ ಹಂಗಾದ್ಮೇಲೆ ಹೊರಗಡೆ ಬಿಟ್ರಿ? ನನಗೆ ಯಾಕೆ ನೀವು ನೋಟಿಸ್ ಕೊಟ್ರಿ SIT ಅವರು? ಮಾಡಬೇಕು ಎಲ್ಲ ಪ್ರಕ್ರಿಯೆಗಳು ನಾನು ಭಾಗವಹಿಸಿದೆ. ಅದಕ್ಕೋಸ್ಕರ ಇಲ್ಲಿಗೂ ಹಾಸನ್ಗೂಕೋಸ್ಕರ ನನಗೆ ನೋಟಿಸ್ ಕೊಟ್ಟರು. ನಾನು ರಿಸೀವ್ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡ್ಮೇಲೆ ನಾನು ಇಲ್ಲಿ ಇದನ್ನ ಮಾಡಬೇಕಾಗಿರೋಂಥದ್ದು ಪ್ರಕ್ರಿಯೆನ ನಾನು ಮಾಡಬೇಕಾಗಿರೋಂಥದ್ದು. ಯಾರನ್ನು ಒಳಗೆ ಬಿಡ್ದಲೆ ನನಗೆ ನೋಟಿಸ್ ನೀವು ಯಾನಿಗೆ ಕೊಟ್ರಿ ಮತ್ತೆ SIT ಅವರು? ಅವಶ್ಯಕತೆ ಇದೆಯಾ? ಅವಶ್ಯಕತೆ ಇದೆಯಾ?
ಅಲ್ಲ sir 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 ಹೇಳಿ ಸರ್, ಸರ್ ನೀವು ಕೇಳ್ಬೇಕು ಸರ್, ಕ್ವಶನ್ ನೀವು ಕೇಳ್ಬೇಕು.
ಅಲ್ಲ ತಡ್ರಿ, ಎಸ್ ನಡೀತಾ ಇದೆ, ನಡೀತಾ ಇದೆ, ಕಾನೂನು ಬಾಹಿರವಾಗಿ ನಡೀತಾ ಇದೆ
ಅವರಿಗೂ ರೈಟ್ಸ್ ಇದೆ ಸರ್, ಕಾನೂನು ಬಾಹಿರ ಅಲ್ಲ ಸರ್. ಈಗ ರೈಟ್ಸ್ ಇದೆ, FIR ನಲ್ಲಿ ಉಲ್ಲೇಖ ಆಗಿದೆ ಅಂತ ಸ್ಥಳದಲ್ಲಿ ಅವರು ಮಹಜರ್ ಮಾಡುವಂತ ರೈಟ್ಸ್ ಅವರಿಗಿದೆ.
ಸರ್.
ನಿಮ್ಮನ್ನ ಅಥವಾ
ನಾನು ರೈಟ್ಸ್ನ ನಾನು ಮಾಜರ್ ಮಾಡಬೇಡಿ ಅಂತ ನಾನು ಹೇಳ, ಒಂದ್ ನಿಮಿಷ ನಾನು ಹೇಳ್ತಾ ಇರೋಂಥದ್ದು ಮಾಜರ್ ಮಾಡಬೇಡಿ ಅಂದ್ರೆ ನಾನೇ ಅದಕ್ಕೆ ಇದು ಮಾಡ್ದಂಗೆ ಆಗುತ್ತೆ.
ಅಲ್ಲ ಬಿಡೋದು ಅದು SIT ನಿರ್ಧಾರ ಮಾಡುತ್ತೆ ಸರ್.
ನಾನೇ ಮಾಜರ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಮಾಜರನ್ನ ಮಾಡಕ್ಕೆ ಸಹಕರಿಸಿ ಅಂತ ನನಗೆ ನೋಟಿಸ್ ಕೊಟ್ಟ ಮೇಲೆ ನನ್ನ ಯಾಕೆ ನೀವು ಆಚೆ ಇಟ್ರಿ? ನಾನೇ ಸಹಕಾರ ಮಾಡಲ್ಲ ಅಂತ ಹೇಳಿದ್ನ ನಿಮ್ಗೆ. ಬಳೇಶ್ಪುರದಲ್ಲಿ ನನಗೆ ಏನೇನ್ ಬೇಕು ಎಲ್ಲ ಸಹಕಾರ ಮಾಡಿ ನಾವು ಮಾಡಿಸಿದ್ವಲ್ಲ, ಮತ್ ನನಗೆ ಏನಕ್ಕೆ ನೀವು ನೋಟಿಸ್ ಕೊಟ್ಟಿದ್ರಿ? ನೀವು ನನಗೆ
ಅಣ್ಣ ಹೇಳಿ.
ದಿಕ್ಕ ತಪ್ಸೋಕೋಸ್ಕರ ಮಾಡಿರೋಂಥದ್ದು. ಇವ್ರಿಗೇನ್ ಇವತ್ತು ಮಾಜ ಪ್ರಕ್ರಿಯೆ ನಡೀತಾ ಇದೆ, ಈ ಮಾಜ ಪ್ರಕ್ರಿಯೆ ನೀವು ಮಾಜ ಪ್ರಕ್ರಿಯೆ ಮಾಡಕ್ ಬಂದಿಲ್ಲ, ಇದು ತೋರಣಿಕೆಗೆ ಮಾತ್ರ ನೀವು ಮಾಜ ಪ್ರಕ್ರಿಯೆಗೆ
ಅಲ್ಲ, ಮಾಜರ್ಗೆ ಇವ್ರನ್ನ ಒಳಗೆ ಬಿಟ್ಟಿಲ್ಲ ಅಂತ ಲಾಯರ್ ಅಲಿಗೇಷನ್.
ಅಲ್ಲಲ್ಲಿ ಸಂತ್ರಸ್ತೆ ಕೂಡ ಇರೋದ್ರಿಂದ ಸರ್, ಸಂತ್ರಸ್ತೆ ಕೂಡ ಇವತ್ತು ಮಹಜರ್ ಪ್ರಕ್ರಿಯೆಗೆ ಬಂದಿರೋದ್ರಿಂದಾಗಿ, ನೀವು ರೇವಣ್ಣ ಪರ
ಬಂದಿದ್ರಿ ನೀವೆಲ್ಲಾರು.
ಹಾ,
ವಕೀಲರಾಗಿರೋದ್ರಿಂದಾಗಿ ಇವತ್ತು ನಿಮ್ಮನ್ನ ಒಳಗಡೆ ಬಿಟ್ಕೊಂಡಿರಲ್ಲ SIT ಅಂತೇಳಿ
ಓಕೆ.
ಸರ್, ನಾನು ಮಾಜ ಪ್ರಕ್ರಿಯೆ
ಅನ್ಸುತ್ತೆ ಸರ್.
ಬಟ್ ಅವ್ರಿಲ್ಲ ಅಂತ ನಾವು ಅಡ್ವೊಕೇಟ್ ಕೊಟ್ಟಿದ್ದಾರಂತೆ.
ಸ್ಥಳಗಳಿಗೆಲ್ಲ ಹೋಗಕ್ಕಾಗಲ್ಲ ತಡ್ರಿ, ನನಗೆ ಹೋಗಕ್ಕಾಗಲ್ಲ.
ಅದಕ್ಕೆ ಸರ್ ಬಿಟ್ಕೊಂಡಿಲ್ಲ,
ಆದ್ರೆ ಆ ಮಾಜ ಪ್ರಕ್ರಿಯೆಗೆ ನನಗೆ ನೋಟಿಸ್ ಕೊಟ್ಬಳ್ಳಿ, ನಾನು ಒನ್ ಆಫ್ the ಮನೆ ಫ್ಯಾಮಿಲಿ ಆಗ್ತೀನಿ.
ಹೌದು, ಓಕೆ, ಅದೇ ಬಿಟ್ಟಿಲ್ಲ ಅಂತ ಅಲಿಗೇಷನ್.
ಮನೆಯಲ್ಲಿ ನಾವಿಲ್ದಲ್ಲೇ ಮಾಜ ಪ್ರಕ್ರಿಯೆ ಮಾಡೋಕ್ಕಾಗಲ್ಲ. ಆಯ್ತು, ನನ್ನನ್ನು ಬಿಟ್ಬಿಟ್ಟು ನಾವು ಹೊರಗಡೆ ಮಾಡ್ತೀರಿ.
ಓಕೆ,
ನಮ್ಮ ಮನೆ ಒಳಗೆ ವಸ್ತುಗಳಿದೆ,
ಮಾತಾಡ್ತೀರ.
ಸೀಜರ್ ಮಾಜರ್ಗಳನ್ನ ನೀವು ಮಾಡ್ತೀರಿ, ಏನಾರ ಒಂದು ವಸ್ತುನ ತಗೊಳ್ತೀರಿ. ಹಂಗಾದ್ಮೇಲೆ ಆ ಲಿಸ್ಟ್ನ ನಮಗೆ ಕಾನೂನು ಪ್ರಕ್ರಿಯೆಗೆ CrPC ಅಡಿಲಿ ನಮಗೆ ನೀವು ಸೀಜರ್ ಮಾಡಿದ್ಮೇಲೆ ನಂಗೆ ಲಿಸ್ಟ್ ಕೊಡ್ಬೇಕಲ್ಲ, ಯಾರಿಗೆ ಕೊಡ್ತೀರಿ ಹಂಗಾದ್ಮೇಲೆ ನೀವು?
ಸರ್, ಕೇಸ್ನಲ್ಲಿ
ನಿಮ್ಗೆ ಕೊಡ್ತಾ ಇದೀವಿ
ನನಗೆ ಯಾರು ನೋಟಿಸ್ ಕೊಟ್ಟಿದ್ದಾರೆ ಅವ್ರಿಗೆ ನೀವು ಯಾರು ನೋಟಿಸ್ ರಿಸೀವ್ ಮಾಡ್ಕೊಂಡ್ರೆ ಅವ್ರಿಗೆ ಕೊಡ್ಬೇಕು ತಾನೆ ನೀವು. ನಾನು ಹೊರಗಡೆ ಇಟ್ಬಿಟ್ಟು ನೀವು ನಂಗಾದ್ಮೇಲೆ ನನ್ನ ಹತ್ರ ನೋಟಿಸ್ ಯಾರಿಗೆ ಕೊಡ್ತೀರಾ ನೀವು?
ಈಗ ನಿಮ್ಮನ್ನ ಹೊರಗಿಟ್ಟು ಮಾಜರ್ ಮಾಡೋದ್ರಿಂದ ನಿಮ್ ಕಕ್ಷಿದಾರರಿಗೆ ಯಾವ ರೀತಿ ಅನ್ಯಾಯ ಆಗುತ್ತೆ ಸರ್?
ಸರ್, ಎಲ್ಲಾ ರೀತಿಲೂ ಅನ್ಯಾಯ ಆಗ್ತಿದೆ. ನಾನು ಮೊನ್ನೆ 4ನೇ ತಾರೀಕಲ್ಲಿ ಎಲ್ಲಾ ವಿಚಾರಗಳನ್ನ ಹೇಳಿದೆ. ಇವರು ಯಾವ ರೀತಿ ಮಾಡ್ತಿದ್ದಾರೆ ಅಂದ್ರೆ, ಮನೆಯಲ್ಲಿ ಎಲ್ಲಾ ಆಫೀಸಲ್ಲೆಲ್ಲ ರೆಡಿ ಮಾಡ್ಕೊಬಂದು ಇಲ್ಲಿ ಪ್ರಕ್ರಿಯೆ ನಡೆಯೋಕ್ಕೋಸ್ಕರ ತಂದು ಇಲ್ಲಿ ಮಾಡ್ತಾ ಇದ್ದಾರೆ. ಮಾಡೋದಾಗಿದ್ರೆ ಎಸ್, ಇವ್ರು ಪ್ರಕ್ರಿಯೆನ ಮಾಡ್ತಾ ಇದ್ದಾರೆ, ಮಾಜ ಪ್ರಕ್ರಿಯೆಗಳನ್ನೇ ಮಾಡ್ತಿದ್ಮೇಲೆ ನನಗೆ ನೋಟಿಸ್ ಕೊಟ್ಮೇಲೆ ಅವರು ನೋಟಿಸ್ ನನ್ನ ಜೊತೆ ಇರ್ಬೇಕು ತಾನೆ, ಸ್ಪಂದಿಸ್ಬೇಕು ತಾನೆ. ನಾನು ಅವ್ರಿಗೆ ಮನೆ ಡೋರ್ ಓಪನ್ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ನಾನು ಡೋರ್ ಓಪನ್ ಮಾಡ್ಬೇಕು ತಾನೆ.
ಇಂತ ಅವ್ರು ಏನು ವಸ್ತುನ ನಾನು ಸೀಸ್ ಮಾಡ್ಕೊಳ್ತೀನಿ ಸರ್, ಈ ಥರದ ಒಂದು ವಸ್ತುನ ಸೀಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆ ಸೀಸ್ ಪ್ರಕ್ರಿಯೆ ನಾನು ಭಾಗವಹಿಸ್ಬೇಕು ತಾನೆ. ಅವ್ರನ್ನ ಮಾಜರ್ ಮಾಡೋದನ್ನ, ಸಂತ್ರಸ್ತೆ ಮಹಿಳೆ ಮಾಜರ್ ಮಾಡೋದನ್ನ ನಾನು ತಡೆಯೋಕ್ಕಾಗಲ್ಲ. ಅದನ್ನ ನಾನು ಮಾಡ್ಬೇಕಾಗಿರೋದ್ ಪ್ರಕ್ರಿಯೆನ ನಾನು ಮಾಡ್ಲೇಬೇಕಾಗಿದೆ. ನಾನು ನೋಟಿಸ್ ಕೊಡೋದ್ರಿಂದ ನನ್ನ
Okay sir, okay. ಈಗ ಕೊನೆಯದಾಗಿ ಏನ್ ಹೇಳ್ತೀರಾ ಸರ್?
ಒಂದ್ ನಿಮಿಷ ಕೊಡಿ
ಅವಶ್ಯಕತೆ ಇದೆ.
ಒಂದು ಸರ್, ಅದನ್ನ ಕೊಡಿ, ಒಂದು ಫೋಟೋ
ಸರ್, ಒಂದ್ ನಿಮಿಷ ಕೊಡಿ ಸರ್.
ಅಲ್ಲ, ಇವರು ಮಾಡ್ತಾ ಇರೋಂಥದ್ದು ಏನಂದ್ರೆ ಏಕಪಕ್ಷೀಯವಾಗಿ ಮಾಡ್ತಿದ್ದಾರೆ.
ಇಟ್ಕೊಳ್ತೀವಿ ನೋಟಿಸ್.
ಒಬ್ರನ್ನ ಪರವಾಗಿ ಇವರು ಮಾಜ ಪ್ರಕ್ರಿಯೆಗಳನ್ನ ಮಾಡ್ತಾ ಇದ್ದಾರೆ. ನನ್ನನ್ನ ಕಣ್ ತಪ್ಪಿಸಿ ಮಾಡ್ತಾ ಇರೋಂಥದ್ದು ಪ್ರಕ್ರಿಯೆ ಇದು ಅಂತ ಹೇಳ್ತೀನಿ.
ಅಲ್ಲ ಸರ್, ಈಗ ಆರೋಪಿಗಳ ಕಡೆಯಿಂದಾಗಿ ಯಾರನ್ನಾರು ಇಟ್ಕೊಂಡು ಇದುವರೆಗೆ ಎಲ್ಲರೂ ಮಹಜರ್ ಮಾಡಿದ್ದು ಇದೆಯಾ ಆರೋಪಿಗಳ ಪರವಾಗಿ?
ಆರೋಪಿಗಳ ಪರವಾಗಿ
ಈಗ ಪ್ರಜ್ವಲ್ ರೇವಣ್ಣ ಅವರ ಪರ ವಕೀಲರು ನೀವು, ಈಗ SITಗೆ ರೈಟ್ಸ್ ಇದೆ
ಅಲ್ಲ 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 ಅಲ್ಲ, ನಾನು ಮುಂಚೆನೆ ಅದನ್ನೇ ಹೇಳಿದೆ, ಪ್ರಜ್ವಲ್ ರೇವಣ್ಣ ಅವ್ರ ಪರ ವಕೀಲರಲ್ಲ ನಾನು.
ಅಲ್ಲ, ರೇವಣ್ಣ ಅವರ ಪರವಾಗಿ
ರೇವಣ್ಣ ಅವ್ರ ಪರ ವಕೀಲರು ಜೊತೆಗೆ ಮಾಜ ಪ್ರಕ್ರಿಯೆ ಮಾಡೋಕ್ಕೋಸ್ಕರ ಪ್ರೊಸೀಜರ್ ಆಗಿ ನನಗೇನು ಅವರಿಗೆ ನನಗೆ ಆಥರೈಸ್ ಕೊಟ್ಟಿದ್ದಾರೆ. ಮಾಜರಿಗೋಸ್ಕರ ಮಾತ್ರ ನನ್ನ ಅಷ್ಟೇ, ಬೇರೆದೇನು ಇಲ್ಲ. ಏನಕ್ಕೆ ಅಂದ್ರೆ ರೇವಣ್ಣ ಅವರು ಮನೇಲಿದ್ದಾರೆ, ಅವರು ಕಸ್ಟಡಿ ತಗೊಂಡಿದ್ದಾರೆ.
ಕಸ್ಟಡಿಯಲ್ಲಿ.
ಇನ್ನ ಮೇಡಮ್ ಅವರಿಗೆ ಆರೋಗ್ಯ ಸರಿ ಇಲ್ಲ, ಮಂಡಿ ಆಪರೇಷನ್ ಆಗಿದೆ. ಮಾಜ ಪ್ರಕ್ರಿಯೆಗೆ ಅವರಿಗೆ ಸಹಕರಿಸಬೇಕು ಅಂತ ನಂಗೆ ಆಥರೈಸ್ ಕೊಟ್ಟಿದ್ದಾರೆ. ಅದಕ್ಕೆ ನನಗೆ ಅವರು ಆಥರೈಸ್ ಕೊಟ್ಟ ಮೇಲೆ ಆ ಲೆಟರ್ನ ನಾನು SIT ಅವ್ರಿಗೆ ಕೊಟ್ಟ ಮೇಲೆ ಇವರು ನೋಟಿಸನ್ನ ನನಗೆ ರಿಸೀವ್ ಮಾಡಿದ್ರು, ನನಗೆ ಕೊಟ್ಟಿದ್ದಾರೆ, ನಾನು ರಿಸೀವ್ ಮಾಡ್ಕೊಂಡಿದ್ದೀನಿ.
ಆಯ್ತು, ಓಕೆ ಸರ್, okay okay, ರಿಪೀಟೆಡ್ ಆಗ್ತಾ ಇದೆ. ಓಕೆ, ಇದನ್ನ ನೀವು ಕ್ವಶನ್ ಮಾಡ್ತೀರಾ ನೆಕ್ಸ್ಟ್ ಈಗ ಕೋರ್ಟಲ್ಲಿ ಏನಾದ್ರು ಇದು ಮಾಡ್ತೀರಾ ಹೇಗೆ?
ಎಸ್, ಅಲ್ಲ, ನಾನು ಇದನ್ನ ಎಲ್ಲಿ ಕ್ವಶನ್ ಮಾಡಬೇಕು ಅದು ಕ್ವಶನ್ ಮಾಡ್ತೀನಿ, ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ.
ಅಲ್ಲಿ ಓಕೆ, ಎಸ್ ಎಸ್ ಸರ್, ನಿಮ್ಮ
ಸರ್, ಇವಾಗ ನಿಮ್ ಕ್ಲೈಂಟ್ ಹೇಳಿದ್ರು ಸರ್, ರಾಜಕೀಯ ಷಡ್ಯಂತ್ರ ಅಂತೇಳಿ, ಏಕಪಕ್ಷೀಯವಾಗಿ ಮಾಡ್ತಿದ್ದಾರೆ ಅಂತೇಳಿ ನೀವು ಆರೋಪನ ಮಾಡ್ತಿದ್ದೀರಾ.
ಎಸ್,
ಮುಂದಿನ ಫೈಟ್ ಹೇಗಿರುತ್ತೆ ಅಂತೇಳಿ?
ಇಲ್ಲ, ಅದನ್ನ ನಾನು ಇಲ್ಲಿ ಹೇಳಲ್ಲ, ಮುಂದಿನ ದಿನಗಳೆಲ್ಲ ಅದನ್ನ ನ್ಯಾಯಾಲಯದಲ್ಲಿ ನಾನು ತೋರಿಸ್ತೀನಿ. ಅದು ಗೋಪಾಲ್ ಅಂತ.
thank you sir. ನಿಮ್ಮ ಹೆಸರು? Yes sir, thanks.